ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿರ್ತೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಒಂದು ಸಿಹಿ ತಿಂಡಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ತಿಂಡಿ ಅನ್ನೋದಕ್ಕಿಂತ ಹುಗ್ಗಿ ಅಂದರೆ ಚೆನ್ನಾಗಿರುತ್ತೆ. ಇದು ಪುರಿ ಸಿಗುತ್ತಲ್ವ, ಪುರಿನ ನೀರಲ್ಲಿ ನೆನೆಸಿಟ್ಕೊಂಡು ಸ್ವಲ್ಪ ನೀರೆಲ್ಲ ಹಿಂಡಿ ತೆಕ್ಕೊಂಡಿದ್ದೀನಿ. ತೆಕ್ಕೊಂಡ ನಂತರ ಬೆಲ್ಲನ ನೀರಲ್ಲಿ ಕರಗಿಸಿ, ಬೇಕಾಗುವಷ್ಟು ಸ್ವಲ್ಪ ನೀರು ಜಾಸ್ತಿನೇ ಬೇಕು, ಇದು ಹುಗ್ಗಿ ಅಲ್ವಾ, ಅದಕ್ಕೆ ನೀರಲ್ಲಿ ಕರಗಿಸಿ ಸೋಸಿ ಕಾಯೋದಕ್ಕಿಟ್ಟಿದ್ದೀನಿ. ನೋಡಿ, ಇದು ಹುರಿಗಡಲೆ ಹಿಟ್ಟು ಅಂದರೆ ಪುಟಾಣಿ ಅಂತೀವಲ್ಲ, ಅದರ ಹಿಟ್ಟು ಒಂದು 4 ಟೀ ಸ್ಪೂನಷ್ಟಿದೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಗಂಟು ಇಲ್ದಿರೋ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಗಂಟು ಇಲ್ದಿರೋ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೋಡಿ, ಕಾಯ್ತಾ ಇದೆ ಅಲ್ವಾ ಬೆಲ್ಲದ ನೀರು, ಅದಕ್ಕೆ ನೀರಲ್ಲಿ ನೆನೆಸಿ ಹಿಂಡಿಟ್ಕೊಂಡಿರೋಂಥ ಮಂಡಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಕುದಿಬೇಕು. ಅದು ಕುದಿಯೋಕ್ಕೆ ಸ್ಟಾರ್ಟ್ ಆದ ನಂತರ ನೋಡಿ ಕುದೀತಾ ಇದೆ ಅಲ್ವಾ, ಇದು ಚೆನ್ನಾಗಿ ಸ್ವಲ್ಪ ಬೇಯಬೇಕು. ಮಂಡಾಳ ಅಂತೀವಿ ನಾವು ಬಳ್ಳಾರಿ ಕಡೆ, ಈ ಮಂಡಕ್ಕಿ ಅಂತಾರೆ, ಇಲ್ಲದ್ರೆ ಈ ಬೆಂಗಳೂರಲ್ಲಿ ಪುರಿ ಅಂತಾರೆ ಇದಕ್ಕೆ. ಇದು ನೀರಲ್ಲಿ ನೆನೆಸಿ ಹಿಂಡಿ ನೀರಲ್ಲಿ ತೆಗೆದು ಪಾಕದಲ್ಲಿ ಕುದಿಯೋಕೆ ಇಟ್ಟಿದ್ದೀನಿ. ಇವಾಗ ಕಲಸಿಟ್ಕೊಂಡಿರೋಂಥ ನೀರಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ಪುಟಾಣಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಅದು ಸ್ವಲ್ಪ ಹುಗ್ಗಿ ಬೇಯೋದಕ್ಕೆ ಸ್ಟಾರ್ಟ್ ಆದ ನಂತರ ಇದನ್ನು ಹಾಕ್ಕೊಳ್ಬೇಕು. ಕಡಲೆ ಹಿಟ್ಟನ್ನು, ಹುರಿಗಡಲೆ ಹಿಟ್ಟನ್ನು ಅದೇ ಪಾತ್ರೆಗೆ ಇನ್ನು ಸ್ವಲ್ಪ ನೀರು ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು ಇವಾಗ. ಫ್ರೆಂಡ್ಸ್, ಇದಕ್ಕೆ ಡ್ರೈ ಫ್ರೂಟ್ಸು ಏನು ಹಾಕ್ಬೇಕಂತ ಏನೂ ಇಲ್ಲ, ತುಂಬಾ ಟೇಸ್ಟ್ ಚೆನ್ನಾಗಿ ಇರುತ್ತೆ ಇದು. ನೋಡಿ, ಇದು 2 ಟೀ ಸ್ಪೂನಷ್ಟು ಒಣ ಕೊಬ್ಬರಿಯನ್ನು ತೊಗೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಏನು ಹಾಕಿಲ್ಲ, ತುಪ್ಪ ಏನು ಹಾಕದೆ ಹಾಗೆ ಹುರ್ಕೊಂಡಿದ್ದೀನಿ. ಸ್ವಲ್ಪ ಕೆಂಪಾಗಿದೆ ಹುರಿದಿದ್ದದಕ್ಕೆ. ಇದ್ರ ಜೊತೆ 4 ಏಲಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ತೀನಿ ಇದನ್ನು, ಒಣ ಕೊಬ್ಬರಿನ. ನೋಡಿ, ಇಷ್ಟಾದರೆ ಸಾಕು. ಪೌಡ್ರ್ ತುಂಬ ನುಣ್ಣಗಾಗಬೇಕಂತೇನಿಲ್ಲ. ಇದು ಕೊಬ್ಬರಿ ನೋಡಿ ಕುದೀತಾ ಇದೆ ಅಲ್ವಾ ಹುಗ್ಗಿ, ಇದಕ್ಕೆ ಹಾಕ್ಬೇಕು ಇವಾಗ. ಒಣ ಕೊಬ್ಬರಿ ಹುರಿದಿರೋದ್ರಿಂದ ಒಣ ಕೊಬ್ಬರಿ ಹಾಕಿದ ನಂತರ ಜಾಸ್ತಿ ಹೊತ್ತಿ ಬೇಯಬೇಕು ಅಂತೇನಿಲ್ಲ, ಒಂದು ಅರ್ಧ ನಿಮಿಷ ಬೇಯೋಕ್ಕೆ ಬಿಟ್ಟರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಚೆನ್ನಾಗಿ ಒಣ ಕೊಬ್ಬರಿನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿದ ನಂತರ ಒಂದು ಮುಚ್ಚಳ ಮುಚ್ಚಿ ಒಂದು ಅರ್ಧ ನಿಮಿಷ ಬೇಯೋದಕ್ಕೆ ಬಿಡಬೇಕು.
ನೋಡಿ ಹೇಗಾಗಿ ನೋಡಿ ಆಗಿದೆ, ರೆಡಿಯಾಗಿದೆ. ಅರ್ಧ ನಿಮಿಷ ಆದ ನಂತರ ಕುದೀತಾ ಇದೆ ಚೆನ್ನಾಗಿ. ಇವಾಗ ರೆಡಿಯಾಗಿದೆ, ಇನ್ನೇನು ಹಾಕೋದಿಲ್ಲ ಇದಕ್ಕೆ. ಡ್ರೈ ಫ್ರೂಟ್ಸ್ ಆಪ್ಷನಲ್, ಬೇಕೇ ಬೇಕು ಅನ್ನೋರು ಹಾಕ್ಕೊಳ್ಬೋದು. ಡ್ರೈ ಫ್ರೂಟ್ಸ್ ಇಲ್ಲದೇ ಚೆನ್ನಾಗಿರುತ್ತೆ ಇದು ಹುಗ್ಗಿ. ಎಲ್ಲದಕ್ಕೂ ಡ್ರೈ ಫ್ರೂಟ್ಸೇ ತಿನ್ಬೇಕಂತ ಏನಿಲ್ಲ ಅಲ್ವಾ. ಇದಕ್ಕೆ ಇದ್ರ ಜೊತೆ ಹಪ್ಪಳ ಸಂಡಿಗೆ ಬೇಕಂತ ಕೂಡ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ಸರ್ವ್ ಮಾಡಿಕೊಂಡು ಇದ್ರ ಜೊತೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಾಡಿ ನೀವು ಇದನ್ನು ಟ್ರೈ ಮಾಡಿ, ಸ್ವಲ್ಪ ಆದರೂ ಮಾಡಿ ನೋಡಿ, ಕ್ವಾಂಟಿಟಿ ಕಡಿಮೆ ಮಾಡಿ. ಇಷ್ಟ ಆದರೆ ಮತ್ತೆ ಮಾಡ್ಕೊಂಡು ತಿನ್ನಿ. ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ ಫ್ರೆಂಡ್ಸ್. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ friends. Thank you for watching friends. Bye.